Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಾರ್ಗಶಿರ ಮಾಸದ ಶನಿವಾರ ಬಹಳ ವಿಶೇಷವಾಗಿರುತ್ತೆ ಸ್ನೇಹಿತರೆ. ಯಾಕಂದರೆ ಮಾರ್ಗಶಿರ ಮಾಸದಲ್ಲಿ ಬರುವಂಥ ಶನಿವಾರಗಳು ಯಾಕಷ್ಟೊಂದು ವಿಶೇಷತೆ ಅಂದರೆ, ಶ್ರೀ ಮಹಾವಿಷ್ಣುವಿಗೆ ತುಂಬ ಪ್ರೀತಿಕರವಾದ ಒಂದು ಮಾಸ ಅಂತಲೇ ಹೇಳಬಹುದು. ಈ ಮಾಸದಲ್ಲಿ ನಾವು ಮಾಡುವಂಥ ಕೆಲಸಗಳಾಗಿರಬಹುದು, ಪೂಜೆ ಪುನಸ್ಕಾರಗಳಾಗಿರಬಹುದು, ದೇವರಿಗೆ ತುಂಬ ಹತ್ತಿರ ಆಗುತ್ತೆ. ಭಗವಂತನಿಗೆ ನಾವು ಹತ್ತಿರ ಆಗಬೇಕು ಅಂದರೆ ಸಾಕಷ್ಟು ಜನಕ್ಕೆ ಒಂದು ಮೈಂಡ್ ಸೆಟ್ ಇರುತ್ತೆ, ನಾವು ತುಂಬ ಆಡಂಬರದಿಂದ ತುಂಬಾ ದೊಡ್ಡ ಪ್ರೊಸೀಜರ್ ಇರುತ್ತೆ ಪೂಜೆಗಳಿಗೆಲ್ಲವೂ ಅಂತ ಅಂದ್ಕೊಳ್ತಾರೆ. ದಯವಿಟ್ಟು ಆ ಥರ ಎಲ್ಲ ಏನೂ ಇರೋದಿಲ್ಲ, ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಭಗವಂತನಿಗೆ ನಾವು ಹತ್ತಿರ ಆಗುವಂಥದ್ದು ಅಂತ ಹೇಳಿದ್ರೆ ನಮ್ಮ ಮನಸ್ಸು ತುಂಬಾ ಪರಿಶುದ್ಧವಾಗಿ ಇಟ್ಕೊಂಡು ನಮ್ಮ ಭಗವಂತನಲ್ಲಿ ನಮ್ಮ ಶ್ರದ್ಧೆ, ಭಕ್ತಿ, ನಂಬಿಕೆ, ಪ್ರೀತಿ ಇದನ್ನೆಲ್ಲ ತೋರಿಸುವಂಥ ವಿಧಾನ ಇರುತ್ತಲ್ವ, ಅದೇ ನಾವು ಭಗವಂತನ ಹತ್ತಿರ ಇರುವಂಥದ್ದು. ಸಾಕಷ್ಟು ಜನ ನಾವು ಈ ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಮಾಡಿ ನೈವೇದ್ಯಗಳು, ಪ್ರಸಾದ ಇದೆಲ್ಲವೂ ಮಾಡಿ ಹಣ್ಣು ಕಾಯಿ ಎಲ್ಲ ಇಟ್ಟು ಪೂಜೆಗಳನ್ನು ಮಾಡ್ಕೊಳ್ಬೇಕು. ತುಂಬ ದೊಡ್ಡ ಕೆಲಸಪ್ಪ, ಅದಕ್ಕೆ ನಾವು ಇದೆಲ್ಲ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಅಂದ್ಕೊಳ್ತಾರೆ. ಆದರೆ ನಾವು ತುಂಬಾ ಸಿಂಪಲ್ಲಾಗಿ ಪರಿಹಾರಗಳನ್ನೇನಾದರೂ ಮಾಡಿಕೊಂಡಾಗ ಭಗವಂತನು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾನೆ. ಯಾಕಂದರೆ ಮನುಷ್ಯನಿಗೆ ಬರುವಂಥ ಕಷ್ಟಗಳನ್ನು ಪರಿಹಾರ ಮಾಡೋದಕ್ಕೆ ಕಲಿಯುಗದ ದೈವ ಅಂತ ಹೇಳುವಂಥದ್ದು ಶ್ರೀಮನ್ನಾರಾಯಣನು. ಯಾವಾಗಲೂ ಅಷ್ಟೇ ನಮ್ಮ ಕಣ್ಣೀರನ್ನು ಒರೆಸುವಂಥ ಭಗವಂತನು. ಈ ಕಲಿಯುಗದಲ್ಲಿ ನಾವು ಹಚ್ಚುವಂಥ ದೀಪ ಇರುತ್ತಲ್ವ, ಅಂಧಕಾರವನ್ನು ಓಡಿಸುವಂಥ ಶಕ್ತಿ ದೀಪಾರಾಧನೆಗೆ ಇದೆ. ದೀಪವನ್ನು ನಾವು ಹಚ್ಚಬೇಕಾದ್ರೆ ಈ ಕೆಲವೊಂದು ವಸ್ತುಗಳ ಬಗ್ಗೆ ಇದರಲ್ಲಿ ನಮ್ಮ ಅಡುಗೆ ಮನೆಯಲ್ಲಿ, ನಮ್ಮ ಪೂಜೆ ಮನೆಯಲ್ಲಿ ಇರುವಂಥ ವಸ್ತುಗಳನ್ನು ನಾವು ಇಟ್ಟು ದೀಪಾರಾಧನೆ ಮಾಡುವಂಥದ್ದು. ಅದರ ವಿಶೇಷತೆ ಒಂದೊಂದು ಸಮಸ್ಯೆಯನ್ನು ದೂರ ಮಾಡುವಂಥದ್ದು, ಕಷ್ಟ ಕಾರ್ಪಣ್ಯಗಳನ್ನು ನಮ್ಮ ಮನೆಯಲ್ಲಿ ಇರುವಂಥ ದರಿದ್ರವನ್ನು ದೂರ ಮಾಡುವಂಥ ಕೆಲಸ ಇದು ಮಾಡುತ್ತೆ ಈ ದೀಪಾರಾಧನೆ. ಯಾವಾಗಲೂ ಅಷ್ಟೇ, ಯಾರು ಬೇಕಾದ್ರೂ ಈ ಪರಿಹಾರಗಳನ್ನು ತಪ್ಪದೇ ಮಾಡ್ಕೊಳ್ಬಹುದು. ಇಂತಹವರೇ ಮಾಡಬೇಕು, ಈ ಸಮಯಕ್ಕೆ ಮಾಡಬೇಕು ಅನ್ನೋದು ಏನೂ ಇಲ್ಲ. ಸಾಕಷ್ಟು ಜನ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ಅವರವರ ಸಮಯಕ್ಕನುಗುಣವಾಗಿ ಮಾಡ್ಕೊಳ್ತಾರೆ. ಕೆಲವೊಬ್ಬರು ಕೆಲಸಗಳ ಒತ್ತಡ, ಕೆಲಸಕ್ಕೆ ಹೋಗಿರ್ತಾರೆ, ಎಲ್ಲಾದರೂ ಅವ್ರದ್ದೇ ಆದಂಥ ಜವಾಬ್ದಾರಿಗಳಿರುತ್ತೆ. ಸಂಜೆ ಬಂದು ನಾವು ಭಗವಂತನಿಗೆ ದೀಪ ಹಚ್ಚಬಹುದಲ್ವ, ಪರಿಹಾರಗಳು ಮಾಡ್ಕೊಳ್ಬಹುದಲ್ವ ಕೇಳ್ತಾರೆ. ಮಾಡ್ಕೊಳ್ಬಹುದು, ಆರಾಮಾಗಿ ಮಾಡ್ಕೊಳ್ಬಹುದು. ಸಂಧ್ಯಾ ಸಮಯದಲ್ಲೂ ಕೂಡ ನಾವು ಹಚ್ಚುವಂಥ ದೀಪಾರಾಧನೆ ಇರುತ್ತಲ್ವ, ನೋಡಿ ಭಗವಂತನಿಗೆ ತುಂಬಾ ಇಷ್ಟವಾಗುವಂಥದ್ದು.
ದೀಪಾರಾಧನೆಗೆ ಏನೆಲ್ಲ ಬೇಕು ಅನ್ನೋದು ಇಲ್ಲೇ ತಿಳಿಸ್ತೀನಿ. ಅರಿಶಿಣ ಬೇಕು. ಯಾವಾಗಲೂ ಯಾವುದೇ ಶುಭ ಕಾರ್ಯಗಳನ್ನು, ಮಂಗಳಕರವಾದ ಕಾರ್ಯಗಳನ್ನು ನಾವು ಮಾಡ್ಕೊಳ್ಬೇಕು ಅಂದರೆ ಮುಖ್ಯವಾಗಿ ಇದನ್ನು ಬಳಸ್ತೀವಿ. ಅರಿಶಿಣ ಗುರುಬಲ ಜಾಸ್ತಿ ಆಗೋದಕ್ಕೆ, ಗುರುಬಲ ನಮಗೆ ಪೂರ್ತಿಯಾಗಿ ಇರುವಂತೆ ಇದು ನೋಡುತ್ತೆ. ಗುರುಬಲ ಇದ್ದಾಗ ಸಾಕಷ್ಟು ಜನಕ್ಕೆ ತುಂಬ ಸಂತೋಷ, ಆಡಂಬರದ ಜೀವನ ಅಂದರೆ ನಾವು ತುಂಬ ರಿಚ್ ಆಗಿರಬೇಕು ಅಂತ ಬಯಸ್ತಾರೆ. ಕೆಲಸ, ದುಡ್ಡು, ಒಡವೆ ಇದೆಲ್ಲವೂ ಸಿಗುತ್ತೆ. ಇನ್ನು ಏಲಕ್ಕಿ ಅನ್ನುವಂಥದ್ದು ಶ್ರೀ ಮಹಾಲಕ್ಷ್ಮಿಗೆ ಸುಗಂಧಭರಿತವಾದ ವಸ್ತುಗಳಲ್ಲಿ ಇದು ತುಂಬಾ ಒಳ್ಳೆಯದು. ಎಲ್ಲ ರೀತಿಯ ನಾವು ಭಗವಂತನಿಗೆ ಪ್ರಸಾದ ನೈವೇದ್ಯ ಅಂತ ಮಾಡ್ತೀವಲ್ವ, ಏಲಕ್ಕಿ ಅಂತ ತಗೊಂಡೇ ತಗೊಳ್ತೀವಿ. ಏಲಕ್ಕಿಯನ್ನು ಇದಕ್ಕೆ ತಗೊಳ್ಬೇಕಾಗುತ್ತೆ. ನೈವೇದ್ಯಗಳಿಗೆ ಪರಿಶುದ್ಧವಾದಂಥ ಪದಾರ್ಥಗಳಲ್ಲಿ ಬೆಲ್ಲವನ್ನು ನಾವು ಪರಿಗಣನೆಗೆ ತಗೊಳ್ತೀವಿ. ಬೆಲ್ಲ ಅನ್ನುವಂಥದ್ದು ತುಂಬ ಪರಿಶುದ್ಧವಾದಂಥ ಪದಾರ್ಥ. ಅದಕ್ಕೋಸ್ಕರ ಯಾವಾಗಲೂ ಯಾವುದೇ ನೈವೇದ್ಯಕ್ಕಾಗಿರಬಹುದು ಬೆಲ್ಲವನ್ನು ನಾವು ತಗೊಳ್ತೀವಿ. ಇದು ಎಲ್ರಿಗೂ ಗೊತ್ತಿರುವಂಥದ್ದೇ. ನಮ್ಮ ಮನೆಯಲ್ಲಿ ತುಂಬ ಕಷ್ಟಗಳಿದೆ, ತುಂಬ ಬಾಧೆ ನೋವುಗಳಿದೆ, ತುಂಬ ಸಮಸ್ಯೆಗಳಿದೆ, ನಮ್ಮ ಮನೆಯಲ್ಲಿ ಹೊಂದಾಣಿಕೆ ಅನ್ನೋದೇ ಇಲ್ಲ, ಯಾಕೋ ಒಬ್ರನ್ನ ಕಂಡ್ರೆ ಒಬ್ರಿಗಾಗೋದಿಲ್ಲ, ಮನಸ್ತಾಪಗಳು ತುಂಬ ಇದೆ, ನೋವು ಬಾಧೆ ಇದೆಲ್ಲವೂ ಇದೆ ಅಂತ ಹೇಳ್ತೀವಲ್ವ, ಅಂತಹವರು ಬೆಲ್ಲವನ್ನು ತಗೊಳ್ಳಿ. ಸ್ವಲ್ಪ ಪಚ್ಚ ಕರ್ಪೂರ ಯಾವ ಜಾಗದಲ್ಲಿರುತ್ತೋ ಆ ಜಾಗದಲ್ಲಿ ಶ್ರೀ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣನ ಸಮೇತ ಇರ್ತಾಳೆ ಸ್ನೇಹಿತರೆ. ಪಚ್ಚ ಕರ್ಪೂರಕ್ಕೆ ಅಷ್ಟೊಂದು ಶಕ್ತಿ. ಶನಿವಾರದ ದಿನಗಳಲ್ಲಿ ಭಗವಂತನಿಗೆ ಯಾರು ಪಚ್ಚ ಕರ್ಪೂರದಿಂದ ಆರತಿ ಬೆಳಗಿಸ್ತಾರೆ, ಇಷ್ಟಾರ್ಥಗಳು ನೆರವೇರುತ್ತೆ, ಕೋರಿಕೆಗಳು ನೆರವೇರುತ್ತೆ, ತುಂಬ ಸುಖಕರವಾದ ಜೀವನ ಅನ್ನೋದು ಸಿಗುತ್ತೆ. ಪಚ್ಚ ಕರ್ಪೂರವನ್ನು ನಾವು ಒಡವೆಗಳಿಡುವಂಥ ಜಾಗದಲ್ಲಿ, ದುಡ್ಡಿಡುವಂಥ ಜಾಗದಲ್ಲಿ ಅದನ್ನು ಸ್ವಲ್ಪ ಪುಡಿ ಮಾಡಿ ಹಾಕೋದ್ರಿಂದ, ಹಾಗೂ ಸ್ವಲ್ಪ ಒಂದೆರಡು ಮೂರು ಬಿಲ್ಲೆಯನ್ನು ಪ್ಲೇಟಲ್ಲಿ ಇಟ್ಟು ದೇವ್ರ ಮನೆಯಲ್ಲಿ ಇಡೋದ್ರಿಂದ ದುಡ್ಡು ಆಕರ್ಷಿಸುತ್ತೆ, ಧನದ ದ್ವಾರಗಳು ತೆರೆದುಕೊಳ್ಳುತ್ತೆ. ನಮಗೆ ಎಲ್ಲೋ ಸ್ಟ್ರಕ್ ಆಗಿಬಿಟ್ಟಿದೆ, ಯಾರಿಗೋ ಕೊಟ್ಟಿದ್ದೀವಿ ವಾಪಸ್ ಬರಬೇಕು, ಅಥವಾ ಆದಾಯ ಹೆಚ್ಚಾಗಬೇಕು, ಇದೆಲ್ಲದಕ್ಕೂ ಕೂಡ ಸಹಾಯಕ್ಕೆ ಬರುತ್ತೆ ಪಚ್ಚ ಕರ್ಪೂರ. ಸ್ವಲ್ಪ ಪಚ್ಚ ಕರ್ಪೂರವನ್ನು ನಾವು ಇದಕ್ಕಾಗಿ ತಗೊಳ್ಬೇಕು. ನೀವು ನಿತ್ಯದ ದೀಪಾರಾಧನೆ ಯಾವ ರೀತಿ ಮಾಡ್ತೀರಾ ನೋಡಿ, ಅದೇ ಥರನೇ ಸ್ನೇಹಿತರೆ. ಇದಕ್ಕೆ ನಾವು ಇನ್ನು ಬೇರೆ ರೀತಿಯಲ್ಲಿ ಏನೂ ಇಲ್ಲ. ಎರಡು ಬತ್ತಿಗಳನ್ನು ಹಾಕಿ. ಸಾಕಷ್ಟು ಜನ ತುಂಬ ಒಂದು ಗೊಂದಲ ಮಾಡ್ಕೊಳ್ತಾರೆ, ಎಷ್ಟು ಬತ್ತಿಗಳು ಹಾಕಬೇಕು, ಯಾವ ದಿಕ್ಕಿಗೆ ಇಡಬೇಕು, ಯಾವ ಡೈರೆಕ್ಷನ್ನಲ್ಲಿರಬೇಕು, ಯಾವ ರೀತಿ ಏನು ಎತ್ತ ಅಂತಂದ್ಬಿಟ್ಟು. ಮೊದಲು ನಿಮ್ಮ ಮನೆಯಲ್ಲಿ ನಿಮ್ಮ ಸಂಪ್ರದಾಯ, ನಿಮ್ಮ ಹಿರಿಯರು ಯಾವ ರೀತಿ ಮಾಡ್ಕೊಂಡು ಬಂದಿರ್ತಾರೆ ನೋಡಿ, ಅವರನ್ನು ಫಾಲೋ ಮಾಡಿ. ಅವುಗಳಲ್ಲಿ ಈ ವಸ್ತುಗಳನ್ನು ಹಾಕುವಂಥದ್ದು ಅಷ್ಟೇ. ಈ ವಸ್ತುಗಳೆಲ್ಲವೂ ಕೂಡ ನಮ್ಮ ಕಷ್ಟಗಳನ್ನು, ನಮ್ಮ ಕಣ್ಣೀರನ್ನು, ನಮ್ಮ ಮನೆಯಲ್ಲಿ ಇರುವಂಥ ದರಿದ್ರವನ್ನು ದೂರ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇದು ಎಲ್ಲವೂ ಸುಗಂಧಭರಿತವಾಗಿರುವಂಥ ವಸ್ತುಗಳಾಗಿರೋದ್ರಿಂದ ಆ ಕಷ್ಟಗಳನ್ನು, ಆ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಒಂದು ಶಕ್ತಿ, ಒಂದು ಧೈರ್ಯ ಇದೆಲ್ಲವೂ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ದೀಪಕ್ಕೆ ಈ ವಸ್ತುಗಳನ್ನು ನೀವು ಹಾಕಿಬಿಟ್ಟಿದ್ದೆ ಕ್ಲೀನಾಗಿ ಹಚ್ಚಬೇಕು. ಹಚ್ಚಿ ಕೇಳ್ಕೊಳ್ಳಿ, ನಮ್ಮ ಮನೆಯಲ್ಲಿರುವಂಥ ಎಲ್ಲ ರೀತಿಯ ಕಷ್ಟಗಳು ದೂರ ಆಗಬೇಕು, ಸಮಸ್ಯೆಗಳು ಬಗೆಹರಿದು ಸುಖ ಸಂತೋಷವಾಗಿ ನಾವು ನೆಲೆಸಬೇಕು. ಶ್ರೀ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸಮ್ಮ, ಶ್ರೀ ಮಹಾವಿಷ್ಣುವಿನ ಜೊತೆ ಬಂದು ಅಂತ ಕೇಳ್ಕೊಳ್ಳಿ. ಆ ಭಕ್ತಿಗೆ ಭಗವಂತನು ಲಕ್ಷ್ಮೀ ಸಮೇತ ಓಡೋಡಿ ಬರ್ತಾರೆ ಸ್ನೇಹಿತರೆ. ಒಳ್ಳೆಯವರಿಗೆ ಕಷ್ಟ, ಈ ಕೆಟ್ಟ ಸಮಯ ಅನ್ನೋದು ಇರುತ್ತೆ. ಆದರೆ ಎಲ್ಲ ಸಮಯಗಳಲ್ಲೂ ಕೂಡ ಆ ಕೆಟ್ಟದ್ದು ಅನ್ನೋದು ಇರೋದಿಲ್ಲ. ಆ ಕೆಟ್ಟದ್ದು ಅಂತ ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ 1000 ಪಟ್ಟು ಭಗವಂತನು ಕೈ ಹಿಡಿತಾನೆ. ಕೆಟ್ಟದ್ದನ್ನು ತುಳಿದು ಒಳ್ಳೆಯ ರೀತಿಯಲ್ಲಿ ಇನ್ನು ಈ ದೀಪಕ್ಕೆ ಹಾಕಿರುವಂಥ ವಸ್ತುಗಳನ್ನು ಮಾರನೇ ದಿನ ತೆಗೆದು ಗಿಡಗಳ ಕೆಳಗೆ ಹಾಕಿಬಿಡಿ, ಇಷ್ಟೇ.